ತೋರಿಸ್ಬೋದಾ ಒಂದ್ಸಲಿ? ಶ್ವೇತಾ, ನೋಡ್ಬೋದು ನಾವು ತುಂಬಾ ನಾವು ಏನು ಬೆಂಗಳೂರಿಗರು ಮಟನ್ ಅನ್ನ ತಿಂತೇವೆ, ನೋಡ್ಬೋದು. ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಇದು ಕುರಿ ಮಾಂಸವೇ ಅಲ್ಲ ಅನ್ನೋ ರೀತಿಯಲ್ಲಿ, ಅಂದ್ರೆ ಬಾಲ ನೋಡ್ತಾ ಇರ್ಬೋದು, ಉದ್ದ ಎಷ್ಟು ಸರ್ ನಿಮ್ಗೆ ಅನ್ನಿಸ್ತಿದ್ಯಾ ಇದು ಪಕ್ಕಾ ಕುರಿ ಮಾಂಸ ಅಂತ ಹೇಳಿ?
ಸರ್, ನಾವು ಅದು ಕುರಿನಾರು ಸರ್, ಅದು ಕುರಿನೋ ಇದು ಅನ್ನೋದು ಲ್ಯಾಬಲ್ಲಿ ಚೆಕ್ ಮಾಡಬೇಕು. ಯಾವ್ದೋ ಒಂದು ಬಾಕ್ಸ್ ತಗೊಂಡೋಗಲ್ಲ, ಎಂಟೈರ್ ತಗೊಂಡೋಗಿ ಚೆಕ್ ಮಾಡಬೇಕು. ಮತ್ತೆ ಇದು ತಿನ್ನೋಕೆ ಯೋಗ್ಯ ಇದೆಯಾ, ಇದನ್ನ ತಗೊಬರ್ತಾ ಇರೋದು ಕರೆಕ್ಟಾ, ಇದು ಲೀಗಲ್ಲ ಇಲ್ಲಿಗಲ್ಲ, ಸ್ಮಗ್ಲಿಂಗ ಕರೆಕ್ಟಾ, ಕರೆಕ್ಟಾಗಿ ಚೆಕ್ ಮಾಡಬೇಕು ಸರ್. ಇಲ್ಲಿಗಲ್ ಬಿಸ್ನೆಸ್ ಕುರಿ ಯಾಕೆ ಕರ್ನಾಟಕಕ್ಕೆ ಬರಬೇಕು? ಇಲ್ಲಿ ಮಟನ್ ಸಿಗಲ್ವಾ? ಇಲ್ಲೇ ನಮ್ಮ ಎಮ್ಮೆ ಮೈದಾನ ಅಂತ ಇದೆಯಲ್ಲ ಸರ್, ಚಾಮರಾಜಪೇಟೆ ಮೈದಾನದಲ್ಲಿ ದಿನ ಬೆಳಿಗ್ಗೆ ಕುರಿ ಇಡ್ತಾರೆ. ಯಾಕೆ ರಾಜಸ್ಥಾನದಿಂದ ಬರುತ್ತೆ? 400 ರೂಪಾಯಿಗೆ ಮಟನ್ ಸಿಗೋದಕ್ಕೆ ಸಾಧ್ಯವಾ? ಇದೇ ಅಬ್ದುಲ್ ರಜಾಕ್ ಇಲ್ಲಿಗೆ ಬರೋವರೆಗೂ ನಮಗೆ ಗೊತ್ತಿಲ್ಲ ಇವಂದು ಇದು ಅಂತ. ಈತ ಎಂಪೈರ್ ಹೋಟ್ಲಿಗೆ ಕೊಡ್ತಾನೆ, ಬೇರೆ ಬೇರೆ ದೊಡ್ಡ ದೊಡ್ಡ ಹೋಟ್ಲಿಗೆ ಈ ಮಾಂಸ ಕೊಡ್ತಾನೆ. ನಾನು ಎಂಪೈರ್ ಹೋಟ್ಲವರು ಇದನ್ನ ಫಸ್ಟ್ ಬಂದ್ ಮಾಡಿ. ಈ 400 ರೂಪಾಯಿಗೆ ಮಟನ್ ಹೆಂಗ್ ಬಂತು?
ಬೆಂಗಳೂರು ನಗರದಲ್ಲಿ ಸಿಗೋದು ನಮ್ಮ ಬನ್ನೂರ್ ಕುರಿ ಇದೆ ಅಲ್ಲ, ಅದಕ್ಕೆ ಚಿಕ್ಕ ಬಾಲ ಬರುತ್ತೆ. ಇದು ರಾಜಸ್ಥಾನದಲ್ವಾ, ಇದಕ್ಕೊಂದ್ ಸ್ವಲ್ಪ ದೊಡ್ಡ ಬಾಲ ಬರುತ್ತೆ. ಅದಕ್ಕೆ
ಬಾಲ ನೋಡ್ರಿ, ಅದು ಇದು ನಾಯಿ ಮಾಂಸನ ಮೇಕೆ ಮಾಂಸ ನೋಡ್ರಿ.
ಅದಕ್ಕೆ ಇವ್ರು ಪ್ರಶ್ನೆ ಮಾಡಿದಕ್ಕೆ ಓಪನ್ ಮಾಡಿ ತೋರಿಸಿದೀನಿ. ಇಲ್ಲಿ ನೋಡಿ, ಇದು ಫ್ರೆಶ್ ಇದೆ, ಇನ್ನ ರಕ್ತ ಹಂಗೆ ಇದೆ.
ತಲೆ ಯಾಕೆ ಸ್ಕಿನ್ ಔಟ್ ಮಾಡಿಲ್ಲ ಬ್ರದರ್? ತಲೆ ಯಾಕೆ ಸ್ಕಿನ್ ಔಟ್ ಮಾಡಿಲ್ಲ?
ಇದೆಲ್ಲ ಫ್ರೆಶ್, ಯಾವುದೇ ಕಾರಣಕ್ಕೂ ಒಂದು ಫ್ರೆಶ್ ಇಲ್ಲ ಇದು. ಇದುವರೆಗೂ
ಅದನ್ನೇ ಮಾಡ್ಬೇಕಲ್ವಾ?
ಐಸ್ ಇದ್ದಾಗ ಇದು ಫ್ರೆಶ್, ಇದು ಫ್ರೆಶ್. ಇದು ಇಲ್ಲಿ ಬಂದ್ಬಿಟ್ಟು ರೋಲ್ ಕಾಲ್ ಮಾಡ್ಕೊಳ್ಳಕ್ಕೆ, ಹೆಣ್ಣು ಮಕ್ಕಳ ಮೈ ಮಾರಕ್ಕೆ ನನಗ್ ಬೆದರಿಕೆ ಕೊಡ್ತಾನೆ ಅಂದ್ರೆ ತಕ್ಕವಾದ ಉತ್ತರ ನಾನು ಕೊಡ್ತೀನಿ. ಟ್ಯಾಕ್ಸ್ ಪೇಯಿಂಗ್ ಸಿಟಿಸನ್, ಬಿಸ್ನೆಸ್ ಇದು. ಕಾಲು ಇಲ್ಲಿದೆ ನೋಡು, ಬೋಟು ಇದೆ ಇಲ್ಲಿ.
ಫಿಶ್ ಫಿಶ್ ಹೇಳಿರ, ಫಿಶ್ ಅಂತ, ಫಿಶ್ ಫಿಶ್ ಅಂತ ಹೇಳಿದ್ಯಲ್ಲ ಗುರು. ಫಿಶ್ ಅಲ್ಲಿದೆ ತೋರ್ಸೋ.
ಅಣ್ಣಾಜಿ, ಇನ್ನೊಂದು ಮಾತು ಹೇಳ್ತೀನಿ.
ಫಿಶ್ ಅಲ್ಲಿದೆ ತೋರ್ಸೋ, ಫಿಶ್ ಅಲ್ಲಿದೆ ತೋರ್ಸೋ.
ನಿಮಗೆ ಯಾವ ಬಾಕ್ಸ್ ಬೇಕು ನೀವು ಹೇಳಿ, ನಾನು ಓಪನ್
ಟ್ರೈನ್ ಅಲ್ಲಿ ಯಾಕೆ ಫಿಶ್ ಅಂತ ತರಿಸ್ದೆ? 17
ನಿಮಗೆ ಯಾವ
ಸುಳ್ಳು ಯಾಕೆ ಹೇಳ್ತೀಯ?
ಫಿಶ್ ಅಂತ ತರಿಸ್ದೆ.
ಇದು ನಾಯಿ ಮಾಂಸ ಅಂದ್ರು.
ಫಿಶ್ ಫಿಶ್ ಮೀನಿನ ಮಾಂಸ ಅಂತ ಹಾಕಿದ್ಯಲ್ಲ ಲೇಬಲ್, ಲೇಬಲ್ ಮೀನಿನ ಮಾಂಸ ಅಂತ ಹಾಕಿದ್ಯಲ್ಲ ಲೇ.
ಪಬ್ಲಿಕ್ ಅಲ್ಲಿ ಮಾತಾಡಿ ಇವತ್ತು ಕೊಡು ಆನ್ಸರ್ ಕೊಡಿಕ್ಕೆ.
ಎಲ್ಲೈತೆ ಫಿಶ್? ಎಲ್ಲೈತೆ ತೋರ್ಸು. ಯಾವ ಬಾಕ್ಸ್ ಅಲ್ಲಿ ತೋರ್ಸು. ಏ ಫಿಶ್ ಅಲ್ಲಿದೆ ತೋರ್ಸಲೇ. ಫಿಶ್ ಮಾಂಸ, ಮೀನಿನ ಮಾಂಸ ಅಂತ ಹಾಕೋನೆ.
ನೀನೇನ್ ಹೇಳ್ದೆ ಅದಕ್ಕೆ ಉತ್ತರ ಕೊಡ್ತೀನಿ ನಾನು. ಆಮೇಲೆ ಫಸ್ಟ್ ಫಿಶ್ ಅಂತ ಯಾಕೆ ತರಿಸ್ದೆ?
ಸಂಪಾದನೆ ಮಾಡು, ದೇವರು ತುರುಕ್ಬೇಕು.
ಏ ನಿನ್ ತರ ನಾಯಿ ತಿನ್ಸ್ಬಾರ್ದು ಕಣಲೇ, ಬೆವ್ರು ಸುರಿಸ್ಬೇಕು. ಹೌದು.